ವಸತಿ ಇಲಾಖೆಯಲ್ಲಿ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಸಚಿವರಾದಂಥ ಜಮೀರ್ ಅಹಮದ್ ಮೇಲೆ ಗಂಭೀರವಾದಂಥ ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಈ ಬಗ್ಗೆ ಮಾತನಾಡೋಕೆ ಕೊಳಚೆ ನಿರ್ಮೂಲನೆ ಮಂಡಳಿಯ ಅಧ್ಯಕ್ಷರಾದಂಥ ಅಭಯ ಪ್ರಸಾದ್ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಸಚ್ ವಸತಿ ಇಲಾಖೆಯಲ್ಲಿ ಸಾಕಷ್ಟು ಅಕ್ರಮಗಳಾಗ್ತಾ ಇದ್ದಾವೆ ಅನ್ನೋದು ಒಂದು ಆರೋಪ ಮತ್ತು ಹಿಂದೆ ಎಲ್ ಒ ಸಿ ಕೇಳೋಕ್ಕೋಸ್ಕರ ತಮ್ಮ ಕೊಳಚೆ ನಿರ್ಮೂಲನೆ ಮಂಡಳಿಗೆ ಗುತ್ತಿಗೆದಾರ ಪತ್ರ ಕೂಡ ಬರೆದಿದ್ರು. ಈಗ ಸ್ವತಃ ಶಾಸಕರ ಒಂದಷ್ಟು ಆರೋಪ ಮಾಡ್ತಾ ಇದ್ದಾರೆ, ಜಮೀರ್ ಅವರು ಅಥವಾ ಅಧಿಕಾರಿಗಳು ನಮಗೆ ಹಣ ಕೇಳ್ತಾ ಇದ್ದಾರೆ, ಭ್ರಷ್ಟಾಚಾರ ನಡೀತಾ ಇದೆ ಅನ್ನುವಂಥದ್ದು.
ಇಲ್ಲ, ಅವರು ಯಾವ ಆಧಾರದ ಮೇಲೆ ಹೇಳಿದಾರೆ ಅನ್ನುವಂಥದ್ದು ಗೊತ್ತಿಲ್ಲ. ಅವ್ರು ಕೇಳ್ತಾ ಇರೋದು ಮನೆಗಳನ್ನ ದುಡ್ಡು ತಗೊಂಡು ಅದನ್ನು ಸ್ಯಾಂಕ್ಷನ್ ಮಾಡುವಂಥದ್ದು. ಆದರೆ ಎಲ್ಲಿನೂ ಕೂಡ ಈ ಬೋರ್ಡ್ನಲ್ಲಾಗಲಿ ಸಚಿವರಾಗಲಿ ಅದನ್ನು ಏನು ಮನೆಗಳನ್ನ ಹಂಚಿಕೆ ಮಾಡುವಂಥ ಪದ್ಧತಿ ಇಲ್ಲ. ಏನೇ ಇದ್ದರೂ ಕೂಡ ಸ್ಥಳೀಯ ಸಂಸ್ಥೆಗಳಿಂದ ಅಥವಾ ನಮ್ಮ ಈಗ ಸ್ಲಮ್ ಬೋರ್ಡ್ಲಿಂದನೂ ಕೂಡ ಯಾವ ನಗರಸಭೆ ಸ್ಥಳೀಯ ಸಂಸ್ಥೆಗಳಿಂದ ಏನು ಪ್ರಪೋಸಲ್ ಬರ್ತದೆ, ಅಲ್ಲಿ ಶಾಸಕರು ಅಲ್ಲೆಲ್ಲ ಒಂದು ಆಶ್ರಯ ಸಮಿತಿ ಯಾವುದೋ ಇರ್ತದೆ, ಆ ಕಮಿಟಿಯಿಂದ ಏನು ರೆಫರ್ ಆಗ್ತದೆ ಅದನ್ನೇ ಬೋರ್ಡಿಗೆ ಅಪ್ರೂವಲ್ಗೆ ಅಷ್ಟೇ ಬರುತ್ತದು. ಆದರೆ ಯಾವ ಆಧಾರದ ಮೇಲೆ ಯಾವ ಬೇಸ್ ಮೇಲೆ ಅವರು ಆ ಥರ ಆರೋಪ ಮಾಡ್ತಾ ಇದ್ದಾರೆ, ಖಂಡಿತವಾಗಿ ಕೂಡ ಇದನ್ನು ನಾನು ಒಪ್ಪೋದಿಲ್ಲ.
ಅಲ್ಲ, ಅವ್ರು ಹೇಳ್ತಾರೆ ಶಾಸಕರ ಪತ್ರಕ್ಕೆ ಕಿಮ್ಮತ್ತು ಕೊಡ್ತಿಲ್ಲ ಆ ಸಚಿವರು ಸೇರಿದಂತೆ ಅಧಿಕಾರಿಗಳು ಅಂತ.
ರೀ, ಮನೆಗಳು ಈಗ ಯಾವುದು ಹಂಚಿಕೆ ಮಾಡುವಂಥ ಪರಿಸ್ಥಿತಿನೇ ಇಲ್ಲಲ್ಲ. ಹಿಂದೆ ಹಿಂದೆ ಕೊಟ್ಟಂಥ ಮನೆಗಳೇ ಅವು. ಈಗ ಹಿಂದೆ ಸರ್ಕಾರ ಅವಾಗಿದ್ದಾಗ ಕೊಟ್ಟಂಥ ಮನೆಗಳು ಈಗ ಹೊಸದಾಗಿ ಯಾವುದು ಸ್ಯಾಂಕ್ಷನ್ನೇ ಆಗಿಲ್ಲ. ಮತ್ತು ಈಗ ಯಾವ ಸ್ಯಾಂಕ್ಷನ್ ಹೊಸದಾಗಿ ಇನ್ನೂ ಸ್ಯಾಂಕ್ಷನ್ ಆಗಬೇಕು. ಮುಖ್ಯಮಂತ್ರಿಗಳಿಗೆ ಬೇಡಿಕೆ ಕೊಡಿ.
ಹಳೆ ಅಂದ್ರೆ ಯಾವ ಸರ್ಕಾರದಲ್ಲಿ ಆಗಿದ್ದು ಸರ್ ಅದು ಹಳೆ?
ಹಿಂದೆ ನಮ್ಮ ಸರ್ಕಾರದಲ್ಲೇ ಆಗಿದಂಥದ್ದೆಲ್ಲ, ನಮ್ಮ ಸರ್ಕಾರದಲ್ಲೇ ಆದಂಥದ್ದೇ ಆ ಹಂಚಿಕೆ ಆದಂಥ ಮನೆಗಳು. ಈಗ ಯಾವುದು ಹೊಸ ಮನೆಗಳ ಹಂಚಿಕೆ ಇಲ್ಲೇ ಇಲ್ಲಲ್ಲ, ಮನೆಗಳು ಇಲ್ಲೇ ಇಲ್ಲಲ್ಲ. ಮನೆಗಳು ಯಾವುದೇ ಇದ್ರೂ ಕೂಡ ಇನ್ನು ಹೊಸದಾಗಿ ಮುಖ್ಯಮಂತ್ರಿಗಳಿಗೆ ನಾವು ಕೇಳ್ಕೊಂಡಿದ್ದೀವಿ, ಮುಂದಿನ ದಿನದಲ್ಲಿ ಕೊಡ್ತಾರೆ. ಇದ್ದಂಥ ಮನೆಗಳನ್ನು ಕಂಪ್ಲೀಟ್ ಮಾಡಿ ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಪ್ರಸ್ತಾಪ ಎಲ್ಲಿ ಬರ್ತದೆ? ಬರೋದೇ ಇಲ್ಲ.
ಅಲ್ಲ, ಈಗ ಒಬ್ಬೊಬ್ಬರು ಶಾಸಕರು ಕೂಡ ಆರೋಪ ಮಾಡ್ತಾ ಇದ್ದಾರೆ ಸರ್.
ಇದು ಯಾವ ಆಧಾರದ ಮೇಲೆ ಮಾಡ್ತಾ ಇದ್ದಾರೆ? ಇವತ್ತು ಅವರು ಅವರು ಒಬ್ಬ ಶಾಸಕರಾಗಿ ಅವ್ರಿಗೂ ಅದರ ಅರಿವಿರಬೇಕು. ಯಾವ ರೀತಿ ಹಂಚಿಕೆ ಆಗ್ತದೆ, ಯಾವ ರೀತಿ ಸೆಲೆಕ್ಷನ್ ಒಂದು ಪ್ರೊಸೆಸ್ ಇದೆ ಅನ್ನುವಂಥದ್ದು ಅಲ್ಲಿ ಸ್ಥಳೀಯ ಶಾಸಕರು ಯಾರು ಆರೋಪ ಮಾಡ್ತಾರ, ಕನಿಷ್ಠ ಪಕ್ಷ ಅವರಿಗಾದರೂ ಆ ಜ್ಞಾನ ಇರಬೇಕು.
ಅಲ್ಲ, ಸಚಿವ್ರ ಕೈ ಸಿಗಲ್ಲ ಅನ್ನುವಂಥದ್ದು ಗಂಭೀರವಾದಂಥ ಆರೋಪ ಸರ್.
ಪ್ರತಿ ಬಾರಿಯೂ ಕೂಡ ಮೇಲಿಂದ ಮೇಲೆ ಸತತವಾಗಿ ಮೀಟಿಂಗ್ಸ್ ಮಾಡ್ತಾರೆ, ಕಂಟಿನ್ಯೂ ಯಾವಾಗ ನೋಡಿದರೆ ಅವರ ಆಫೀಸ್ನಲ್ಲಿ ಇದ್ದೇ ಇರ್ತಾರೆ. ಮತ್ತು ಯಾ ಸುಳ್ಳ ಏನೋ ಒಂದು ಆರೋಪಗಳನ್ನ ಮಾಡೋ ಸುಮ್ಮನೆ ಆ ರೀತಿ ಮಾಡುವಂಥದ್ದು ನಾನು ಒಪ್ಪೋದಿಲ್ಲ.
ಇದಿಷ್ಟು ಸಚಿವರಾದಂಥ ಶಾಸಕರಾದಂಥ ಅಭಯ ಪ್ರಸಾದ್ ಅವ್ರ ಮಾತು ಮತ್ತು ಶಾಸಕರು ನಿರಾಧಾರವಾದಂಥ ಆರೋಪವನ್ನು ಮಾಡ್ತಾ ಇದ್ದಾರೆ ಅಂತ ಕೊಳಚೆ ನಿರ್ಮೂಲನೆ ಮಂಡಳಿ ಅಧ್ಯಕ್ಷರಾದಂಥ ಅಭಯ ಪ್ರಸಾದ್ ಅವರು ಸ್ಪಷ್ಟನೆ ನೀಡ್ತಾ ಇದ್ದಾರೆ. ಕ್ಯಾಮ್ರಾ ಮಂಜುನಾಥ್ ಜೊತೆ ಬಸವರಾಜ್ ಚರಂತಿಮಠ್, ರಿಪಬ್ಲಿಕ್ ಟಿವಿ, ಇದು ನಿಮ್ಮ ಕಡೆ. ವಸತಿ ಇಲಾಖೆಯಲ್ಲಿ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಸಚಿವರಾದಂಥ ಜಮೀರ್ ಅಹಮದ್ ಮೇಲೆ ಗಂಭೀರವಾದಂಥ ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಈ ಬಗ್ಗೆ ಮಾತನಾಡೋಕೆ ಕೊಳಚೆ ನಿರ್ಮೂಲನೆ ಮಂಡಳಿಯ ಅಧ್ಯಕ್ಷರಾದಂಥ ಅಭಯ ಪ್ರಸಾದ್ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಸಚ್ ವಸತಿ ಇಲಾಖೆಯಲ್ಲಿ ಸಾಕಷ್ಟು ಅಕ್ರಮಗಳಾಗ್ತಾ ಇದ್ದಾವೆ ಅನ್ನೋದು ಒಂದು ಆರೋಪ ಮತ್ತು ಹಿಂದೆ ಎಲ್ ಒ ಸಿ ಕೇಳೋಕ್ಕೋಸ್ಕರ ತಮ್ಮ ಕೊಳಚೆ ನಿರ್ಮೂಲನೆ ಮಂಡಳಿಗೆ ಗುತ್ತಿಗೆದಾರ ಪತ್ರ ಕೂಡ ಬರೆದಿದ್ರು. ಈಗ ಸ್ವತಃ ಶಾಸಕರ ಒಂದಷ್ಟು ಆರೋಪ ಮಾಡ್ತಾ ಇದ್ದಾರೆ, ಜಮೀರ್ ಅವರು ಅಥವಾ ಅಧಿಕಾರಿಗಳು ನಮಗೆ ಹಣ ಕೇಳ್ತಾ ಇದ್ದಾರೆ, ಭ್ರಷ್ಟಾಚಾರ ನಡೀತಾ ಇದೆ ಅನ್ನುವಂಥದ್ದು.
ಇಲ್ಲ, ಅವರು ಯಾವ ಆಧಾರದ ಮೇಲೆ ಹೇಳಿದಾರೆ ಅನ್ನುವಂಥದ್ದು ಗೊತ್ತಿಲ್ಲ. ಅವ್ರು ಕೇಳ್ತಾ ಇರೋದು ಮನೆಗಳನ್ನ ದುಡ್ಡು ತಗೊಂಡು ಅದನ್ನು ಸ್ಯಾಂಕ್ಷನ್ ಮಾಡುವಂಥದ್ದು. ಆದರೆ ಎಲ್ಲಿನೂ ಕೂಡ ಈ ಬೋರ್ಡ್ನಲ್ಲಾಗಲಿ ಸಚಿವರಾಗಲಿ ಅದನ್ನು ಏನು ಮನೆಗಳನ್ನ ಹಂಚಿಕೆ ಮಾಡುವಂಥ ಪದ್ಧತಿ ಇಲ್ಲ. ಏನೇ ಇದ್ದರೂ ಕೂಡ ಸ್ಥಳೀಯ ಸಂಸ್ಥೆಗಳಿಂದ ಅಥವಾ ನಮ್ಮ ಈಗ ಸ್ಲಮ್ ಬೋರ್ಡ್ಲಿಂದನೂ ಕೂಡ ಯಾವ ನಗರಸಭೆ ಸ್ಥಳೀಯ ಸಂಸ್ಥೆಗಳಿಂದ ಏನು ಪ್ರಪೋಸಲ್ ಬರ್ತದೆ, ಅಲ್ಲಿ ಶಾಸಕರು ಅಲ್ಲೆಲ್ಲ ಒಂದು ಆಶ್ರಯ ಸಮಿತಿ ಯಾವುದೋ ಇರ್ತದೆ, ಆ ಕಮಿಟಿಯಿಂದ ಏನು ರೆಫರ್ ಆಗ್ತದೆ ಅದನ್ನೇ ಬೋರ್ಡಿಗೆ ಅಪ್ರೂವಲ್ಗೆ ಅಷ್ಟೇ ಬರುತ್ತದು. ಆದರೆ ಯಾವ ಆಧಾರದ ಮೇಲೆ ಯಾವ ಬೇಸ್ ಮೇಲೆ ಅವರು ಆ ಥರ ಆರೋಪ ಮಾಡ್ತಾ ಇದ್ದಾರೆ, ಖಂಡಿತವಾಗಿ ಕೂಡ ಇದನ್ನು ನಾನು ಒಪ್ಪೋದಿಲ್ಲ.
ಅಲ್ಲ, ಅವ್ರು ಹೇಳ್ತಾ ಇರೋದು ಶಾಸಕರ ಪತ್ರಕ್ಕೆ ಕಿಮ್ಮತ್ತು ಕೊಡ್ತಿಲ್ಲ ಆ ಸಚಿವರು ಸೇರಿದಂತೆ ಅಧಿಕಾರಿಗಳು ಅಂತ.
ಈ ಮನೆಗಳು ಈಗ ಯಾವುದು ಹಂಚಿಕೆ ಮಾಡುವಂಥ ಪರಿಸ್ಥಿತಿನೇ ಇಲ್ಲಲ್ಲ. ಹಿಂದೆ ಹಿಂದೆ ಕೊಟ್ಟಂಥ ಮನೆಗಳೇ ಅವು. ಈಗ ಹಿಂದೆ ಸರ್ಕಾರ ಅವಾಗಿದ್ದಾಗ ಕೊಟ್ಟಂಥ ಮನೆಗಳು ಈಗ ಹೊಸದಾಗಿ ಯಾವುದು ಸ್ಯಾಂಕ್ಷನ್ ಆಗಿಲ್ಲ. ಮತ್ತು ಈಗ ಯಾವ ಸ್ಯಾಂಕ್ಷನ್ ಹೊಸದಾಗಿ ಇನ್ನೂ ಸ್ಯಾಂಕ್ಷನ್ ಆಗಬೇಕು. ಮುಖ್ಯಮಂತ್ರಿಗಳಿಗೆ ಬೇಡಿಕೆ ಕೊಡಿ.
ಹಳೆವು ಅಂದ್ರೆ ಯಾವ ಸರ್ಕಾರದಲ್ಲಿ ಆಗಿದ್ದು ಸರ್ ಅದು ಹಳೆವು?
ಹಿಂದೆ ನಮ್ಮ ಸರ್ಕಾರದಲ್ಲೇ ಆಗಿದಂಥದ್ದೆಲ್ಲ, ನಮ್ಮ ಸರ್ಕಾರದಲ್ಲೇ ಆದಂಥದ್ದೇ ಆ ಹಂಚಿಕೆ ಆದಂಥ ಮನೆಗಳು. ಈಗ ಯಾವುದು ಹೊಸ ಮನೆಗಳ ಹಂಚಿಕೆ ಇಲ್ಲೇ ಇಲ್ಲಲ್ಲ, ಮನೆಗಳು ಇಲ್ಲೇ ಇಲ್ಲಲ್ಲ. ಮನೆಗಳು ಯಾವುದೇ ಇದ್ರೂ ಕೂಡ ಇನ್ನು ಹೊಸದಾಗಿ ಮುಖ್ಯಮಂತ್ರಿಗಳಿಗೆ ನಾವು ಕೇಳ್ಕೊಂಡಿದ್ದೀವಿ, ಮುಂದಿನ ದಿನದಲ್ಲಿ ಕೊಡ್ತಾರೆ. ಇದ್ದಂಥ ಮನೆಗಳನ್ನು ಕಂಪ್ಲೀಟ್ ಮಾಡಿ ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಪ್ರಸ್ತಾಪ ಎಲ್ಲಿ ಬರ್ತದೆ? ಬರೋದೇ ಇಲ್ಲ.
ಅಲ್ಲ, ಈಗ ಒಬ್ಬೊಬ್ಬರು ಶಾಸಕರು ಕೂಡ ಆರೋಪ ಮಾಡ್ತಾ ಇದ್ದಾರೆ ಸರ್.
ಇದು ಯಾವ ಆಧಾರದ ಮೇಲೆ ಮಾಡ್ತಾ ಇದ್ದಾರೆ? ಇವತ್ತು ಅವರು ಅವರು ಒಬ್ಬ ಶಾಸಕರಾಗಿ ಅವ್ರಿಗೂ ಅದರ ಅರಿವಿರಬೇಕು. ಯಾವ ರೀತಿ ಹಂಚಿಕೆ ಆಗ್ತದೆ, ಯಾವ ರೀತಿ ಸೆಲೆಕ್ಷನ್ ಒಂದು ಪ್ರೊಸೆಸ್ ಇದೆ ಅನ್ನುವಂಥದ್ದು ಅಲ್ಲಿ ಸ್ಥಳೀಯ ಶಾಸಕರು ಯಾರು ಆರೋಪ ಮಾಡ್ತಾರ, ಕನಿಷ್ಠ ಪಕ್ಷ ಅವರಿಗಾದರೂ ಆ ಜ್ಞಾನ ಇರಬೇಕು.
ಅಲ್ಲ, ಸಚಿವರ ಕೈ ಸಿಗಲ್ಲ ಅನ್ನುವಂಥದ್ದು ಗಂಭೀರವಾದಂಥ ಆರೋಪ ಸರ್.
ಪ್ರತಿ ಬಾರಿಯೂ ಕೂಡ ಮೇಲಿಂದ ಮೇಲೆ ಸತತವಾಗಿ ಮೀಟಿಂಗ್ಸ್ ಮಾಡ್ತಾರೆ, ಕಂಟಿನ್ಯೂ ಯಾವಾಗ ನೋಡಿದರೆ ಅವರ ಆಫೀಸ್ನಲ್ಲಿ ಇದ್ದೇ ಇರ್ತಾರೆ. ಮತ್ತು ಯಾ ಸುಳ್ಳ ಏನೋ ಒಂದು ಆರೋಪಗಳನ್ನ ಮಾಡೋ ಸುಮ್ಮನೆ ಆ ರೀತಿ ಮಾಡುವಂಥದ್ದು ನಾನು ಒಪ್ಪೋದಿಲ್ಲ.
ಇದಿಷ್ಟು ಸಚಿವರಾದಂಥ ಶಾಸಕರಾದಂಥ ಅಬ್ಬಯ್ಯ ಪ್ರಸಾದ್ ಅವ್ರ ಮಾತು ಮತ್ತು ಶಾಸಕರು ನಿರಾಧಾರವಾದಂಥ ಆರೋಪವನ್ನು ಮಾಡ್ತಾ ಇದ್ದಾರೆ ಅಂತ ಕೊಳಚೆ ನಿರ್ಮೂಲನೆ ಮಂಡಳಿ ಅಧ್ಯಕ್ಷರಾದಂಥ ಅಬ್ಬಯ್ಯ ಪ್ರಸಾದ್ ಅವರು ಸ್ಪಷ್ಟನೆ ನೀಡ್ತಾ ಇದ್ದಾರೆ. ಕ್ಯಾಮ್ರಾ ಮಂಜುನಾಥ್ ಜೊತೆ ಬಸವರಾಜ್ ಚರಂತಿಮಠ್, ರಿಪಬ್ಲಿಕ್ ಟಿವಿ, ಇದು ನಿಮ್ಮ ಕಡೆಯಲ್ಲಿ. ವಸತಿ ಇಲಾಖೆಯಲ್ಲಿ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಸಚಿವರಾದಂಥ ಜಮೀರ್ ಅಹಮದ್ ಮೇಲೆ ಗಂಭೀರವಾದಂಥ ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಈ ಬಗ್ಗೆ ಮಾತನಾಡೋಕೆ ಕೊಳಚೆ ನಿರ್ಮೂಲನೆ ಮಂಡಳಿಯ ಅಧ್ಯಕ್ಷರಾದಂಥ ಅಬ್ಬಯ್ಯ ಪ್ರಸಾದ್ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಸಚ್ ವಸತಿ ಇಲಾಖೆಯಲ್ಲಿ ಸಾಕಷ್ಟು ಅಕ್ರಮಗಳಾಗ್ತಾ ಇದ್ದಾವೆ ಅನ್ನೋದು ಒಂದು ಆರೋಪ ಮತ್ತು ಹಿಂದೆ ಎಲ್ ಒ ಸಿ ಕೇಳೋಕ್ಕೋಸ್ಕರ ತಮ್ಮ ಕೊಳಚೆ ನಿರ್ಮೂಲನೆ ಮಂಡಳಿಗೆ ಗುತ್ತಿಗೆದಾರ ಪತ್ರ ಕೂಡ ಬರೆದಿದ್ರು. ಈಗ ಸ್ವತಃ ಶಾಸಕರ ಒಂದಷ್ಟು ಆರೋಪ ಮಾಡ್ತಾ ಇದ್ದಾರೆ, ಜಮೀರ್ ಅವರು ಅಥವಾ ಅಧಿಕಾರಿಗಳು ನಮಗೆ ಹಣ ಕೇಳ್ತಾ ಇದ್ದಾರೆ, ಭ್ರಷ್ಟಾಚಾರ ನಡೀತಾ ಇದೆ ಅನ್ನುವಂಥದ್ದು.
ಇಲ್ಲ, ಅವರು ಯಾವ ಆಧಾರದ ಮೇಲೆ ಹೇಳಿದಾರೆ ಅನ್ನುವಂಥದ್ದು ಗೊತ್ತಿಲ್ಲ. ಅವ್ರು ಕೇಳ್ತಾ ಇರೋದು ಮನೆಗಳನ್ನ ದುಡ್ಡು ತಗೊಂಡು ಅದನ್ನು ಸ್ಯಾಂಕ್ಷನ್ ಮಾಡುವಂಥದ್ದು. ಆದರೆ ಎಲ್ಲಿನೂ ಕೂಡ ಈ ಬೋರ್ಡ್ನಲ್ಲಾಗಲಿ ಸಚಿವರಾಗಲಿ ಅದನ್ನು ಏನು ಮನೆಗಳನ್ನ ಹಂಚಿಕೆ ಮಾಡುವಂಥ ಪದ್ಧತಿ ಇಲ್ಲ. ಏನೇ ಇದ್ದರೂ ಕೂಡ ಸ್ಥಳೀಯ ಸಂಸ್ಥೆಗಳಿಂದ ಅಥವಾ ನಮ್ಮ ಈಗ ಸ್ಲಮ್ ಬೋರ್ಡ್ಲಿಂದನೂ ಕೂಡ ಯಾವ ನಗರಸಭೆ ಸ್ಥಳೀಯ ಸಂಸ್ಥೆಗಳಿಂದ ಏನು ಪ್ರಪೋಸಲ್ ಬರ್ತದೆ, ಅಲ್ಲಿ ಶಾಸಕರು ಅಲ್ಲೆಲ್ಲ ಒಂದು ಆಶ್ರಯ ಸಮಿತಿ ಯಾವುದೋ ಇರ್ತದೆ, ಆ ಕಮಿಟಿಯಿಂದ ಏನು ರೆಫರ್ ಆಗ್ತದೆ ಅದನ್ನೇ ಬೋರ್ಡಿಗೆ ಅಪ್ರೂವಲ್ಗೆ ಅಷ್ಟೇ ಬರುತ್ತದು. ಆದರೆ ಯಾವ ಆಧಾರದ ಮೇಲೆ ಯಾವ ಬೇಸ್ ಮೇಲೆ ಅವರು ಆ ಥರ ಆರೋಪ ಮಾಡ್ತಾ ಇದ್ದಾರೆ, ಖಂಡಿತವಾಗಿ ಕೂಡ ಇದನ್ನು ನಾನು ಒಪ್ಪೋದಿಲ್ಲ.
ಅಲ್ಲ, ಅವ್ರು ಹೇಳ್ತಾ ಇದ್ರು ಶಾಸಕರ ಪತ್ರಕ್ಕೆ ಕಿಮ್ಮತ್ ಕೊಡ್ತಿಲ್ಲ ಆ ಸಚಿವರು ಸೇರಿದಂತೆ ಅಧಿಕಾರಿಗಳು ಅಂತ.
ನೋಡ್ರಿ, ಮನೆಗಳು ಈಗ ಯಾವುದು ಹಂಚಿಕೆ ಮಾಡುವಂಥ ಪರಿಸ್ಥಿತಿನೇ ಇಲ್ಲಲ್ಲ. ಹಿಂದೆ ಹಿಂದೆ ಕೊಟ್ಟಂಥ ಮನೆಗಳೇ ಅವು. ಈಗ ಹಿಂದೆ ಸರ್ಕಾರ ಅವಾಗಿದ್ದಾಗ ಕೊಟ್ಟಂಥ ಮನೆಗಳು ಈಗ ಹೊಸದಾಗಿ ಯಾವುದು ಸ್ಯಾಂಕ್ಷನ್ನೇ ಆಗಿಲ್ಲ. ಮತ್ತು ಈಗ ಯಾವ ಸ್ಯಾಂಕ್ಷನ್ ಹೊಸದಾಗಿ ಇನ್ನೂ ಸ್ಯಾಂಕ್ಷನ್ ಆಗಬೇಕು. ಮುಖ್ಯಮಂತ್ರಿಗಳಿಗೆ ಬೇಡಿಕೆ ಕೊಡಿ.
ಹಳೆವು ಅಂದ್ರೆ ಯಾವ ಸರ್ಕಾರದಲ್ಲಿ ಆಗಿದ್ದು ಸರ್ ಅದು ಹಳೆವು?
ಹಿಂದೆ ನಮ್ಮ ಸರ್ಕಾರದಲ್ಲೇ ಆಗಿದಂಥದ್ದೆಲ್ಲ ನಮ್ಮ ಸರ್ಕಾರದಲ್ಲೇ ಆದಂಥದ್ದೇ ಆ ಹಂಚಿಕೆ ಆದಂಥ ಮನೆಗಳು. ಈಗ ಯಾವುದು ಹೊಸ ಮನೆಗಳ ಹಂಚಿಕೆ ಇಲ್ಲೇ ಇಲ್ಲಲ್ಲ, ಮನೆಗಳು ಇಲ್ಲೇ ಇಲ್ಲಲ್ಲ. ಮನೆಗಳು ಯಾವುದೇ ಇದ್ರೂ ಕೂಡ ಇನ್ನು ಹೊಸದಾಗಿ ಮುಖ್ಯಮಂತ್ರಿಗಳಿಗೆ ನಾವು ಕೇಳ್ಕೊಂಡಿದ್ದೀವಿ, ಮುಂದಿನ ದಿನದಲ್ಲಿ ಕೊಡ್ತಾರೆ. ಇದ್ದಂಥ ಮನೆಗಳನ್ನು ಕಂಪ್ಲೀಟ್ ಮಾಡಿ ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಪ್ರಸ್ತಾಪ ಎಲ್ಲಿ ಬರ್ತದೆ? ಬರೋದೇ ಇಲ್ಲ.
ಅಲ್ಲ, ಈಗ ಒಬ್ಬೊಬ್ಬರು ಶಾಸಕರು ಕೂಡ ಆರೋಪ ಮಾಡ್ತಾ ಇದ್ದಾರೆ ಸರ್.
ಇದು ಯಾವ ಆಧಾರದ ಮೇಲೆ ಮಾಡ್ತಾ ಇದ್ದಾರೆ? ಇವತ್ತು ಅವರು ಅವರು ಒಬ್ಬ ಶಾಸಕರಾಗಿ ಅವ್ರಿಗೂ ಅದರ ಅರಿವಿರಬೇಕು, ಯಾವ ರೀತಿ ಹಂಚಿಕೆ ಆಗ್ತದೆ, ಯಾವ ರೀತಿ ಸೆಲೆಕ್ಷನ್ ಒಂದು ಪ್ರೊಸೆಸ್ ಇದೆ ಅನ್ನುವಂಥದ್ದು. ಅಲ್ಲಿ ಸ್ಥಳೀಯ ಶಾಸಕರು ಯಾರು ಆರೋಪ ಮಾಡ್ತಾರ, ಕನಿಷ್ಠ ಪಕ್ಷ ಅವರಿಗಾದರೂ ಆ ಜ್ಞಾನ ಇರಬೇಕು.
ಅಲ್ಲ, ಸಚಿವರ ಕೈ ಸಿಗಲ್ಲ ಅನ್ನುವಂಥದ್ದು ಗಂಭೀರವಾದಂಥ ಆರೋಪ ಸರ್.
ಪ್ರತಿ ಬಾರಿಯೂ ಕೂಡ ಮೇಲಿಂದ ಮೇಲೆ ಸತತವಾಗಿ ಮೀಟಿಂಗ್ಸ್ ಮಾಡ್ತಾರೆ, ಕಂಟಿನ್ಯೂ ಯಾವಾಗ ನೋಡಿದರೆ ಅವರ ಆಫೀಸ್ನಲ್ಲಿ ಇದ್ದೇ ಇರ್ತಾರೆ. ಮತ್ತು ಯಾ ಸುಳ್ಳ ಏನೋ ಒಂದು ಆರೋಪಗಳನ್ನ ಮಾಡೋ ಸುಮ್ಮನೆ ಆ ರೀತಿ ಮಾಡುವಂಥದ್ದು ನಾನು ಒಪ್ಪೋದಿಲ್ಲ.
ಇದಿಷ್ಟು ಆ, ಸಚಿವರಾದಂಥ ಶಾಸಕರಾದಂಥ ಅಬ್ಬಯ್ಯ ಪ್ರಸಾದ್ ಅವ್ರ ಮಾತು ಮತ್ತು ಆ ಶಾಸಕರು ನಿರಾಧಾರವಾದಂಥ ಆರೋಪವನ್ನು ಮಾಡ್ತಾ ಇದ್ದಾರೆ ಅಂತ ಕೊಳಚೆ ನಿರ್ಮೂಲನೆ ಮಂಡಳಿ ಅಧ್ಯಕ್ಷರಾದಂಥ ಅಬ್ಬಯ್ಯ ಪ್ರಸಾದ್ ಅವರು ಸ್ಪಷ್ಟನೆ ನೀಡ್ತಾ ಇದ್ದಾರೆ. ಕ್ಯಾಮ್ರಾ ಮಂಜುನಾಥ್ ಜೊತೆ ಬಸವರಾಜ್ ಚರಂತಿಮಠ್, ರಿಪಬ್ಲಿಕ್ ಟಿವಿ, ಇದು ನಿಮ್ಮ ಕಡೆಯಲ್ಲಿ.